ಕೆಲವರಿಗೆ I infections ಆಗುತ್ತೆ, ಕಣ್ಣಿನ ರಿಫ್ಲೆ I I infections ಆಗಿದ್ರೆ ಇಲ್ಲಿ ನೀವು ಬ್ಲ್ಯಾಕ್ ಹಚ್ಚಬಹುದು. ಇಲ್ಲಿ ಥ್ರೋಟ್ ಇನ್ಫೆಕ್ಷನ್ ಆಗಿದ್ರೆ ಇಲ್ಲಿ ಸುತ್ತ ಬ್ಲ್ಯಾಕ್ ಹಚ್ಚಿ. ಇಲ್ಲಿ ಥ್ರೋಟ್ ಇನ್ಫೆಕ್ಷನ್ಗೆ ಇಲ್ಲಿ ಬ್ಲ್ಯಾಕ್ ಕಲರ್ ಹಚ್ಚಿ. ಓಕೆ, ಈ ತರ ಇಯರ್ ಇನ್ಫೆಕ್ಷನ್ಗೂ ಹಚ್ಬೋದು. ನೋಡಿ, ಸೈಡಲ್ಲಿ ಇಯರ್ ಬರೋದು, ಇದು ಫೇಸ್ ಆದ್ರೆ ಸೈಡಲ್ಲಿ ಕಣ್ ಇಯರ್. ನಿಮ್ಗೆ ಯಾರಿಗಾದ್ರೂ ಇಯರ್ ಇನ್ಫೆಕ್ಷನ್ ಆಗಿತ್ತು, ಕಿವಿಯಿಂದ ಆ ಒಂದು ಕ್ಯೂ ಸೋರ್ತಾ ಇತ್ತು ಅಂತಂದ್ರೆ ನೀವು ಇಲ್ಲಿ ಬ್ಲ್ಯಾಕ್ ಹಚ್ಚಿ. ಇನ್ನೊಂದು, ಕಿವಿ ಶೇಪು ಮತ್ತೆ ಕಿಡ್ನಿ ಶೇಪ್ ಒಂದೇ ಇರುತ್ತೆ. ಕಿವಿನ ನಾವು it's a reflection reflex of kidney ಅಂತ ಕರಿತೀವಿ. ಇವಾಗ ಮೂಗಿಗೆ ತೊಂದರೆ ಆದ್ರೆ ಟ್ರೀಟ್ಮೆಂಟ್ ಲಂಗ್ಸಿಗೆ ಕೊಡ್ತೀವಲ್ವಾ, ಕಣ್ಣಿಗೆ ತೊಂದರೆ ಆದ್ರೆ ಲಿವರ್ಗೆ. ಅದೇ ತರ ಕಿಡ್ನಿಗೆ ಏನಾದ್ರು ತೊಂದರೆ ಆಗಿ ಆ ಕಿಡ್ನಿನಲ್ಲಿ ಏನಾದ್ರು ಎಕ್ಸೆಸ್ ಆಫ್ ಹೀಟು ಕೋಲ್ಡ್ ಆಗಿದ್ರೆ ಅದು ನಿಮ್ಗೆ ಆ ಒಂದು ಇಯರ್ ಅಲ್ಲಿ ತೋರಿಸುತ್ತೆ. ಸೊ ಹಾಗಾಗಿ ಇಲ್ಲಿ ನೋಡಿ, ಇದು ಕಿಡ್ನಿ ರಿಫ್ಲೆಕ್ಸ್. ಇದ್ರ ಮೇಲೆ ಹೋದ್ರೆ ಇಲ್ಲಿ ಕುಣಿ ತರ ಬರುತ್ತೆ ನೋಡಿ, ಇದು ನಿಮ್ಗೆ ಎಡಗಡೆ ಕಿಡ್ನಿ, ಇದು ಬಲಗಡೆ ಕಿಡ್ನಿ. ಇಲ್ಲಿ ನೋಡಿ, ಇವೆರಡರ ಮಧ್ಯದಲ್ಲಿ ಮೇಲೆ ಹೋಗಿ ಕುಣಿ ತರ ಬರುತ್ತೆ. ಇಲ್ಲಿ ಪ್ರೆಸ್ ಮಾಡ್ಕೊಳ್ಳಿ, ಸೆನ್ಸಿಟಿವ್ ಇರುತ್ತೆ. ಮತ್ತೆ ಇದು ಇದು ಮೇಲೆ, ಇವೆರಡನ್ನು ನೀವು ಆಗಾಗ ಪ್ರೆಸ್ ಮಾಡೋದ್ರಿಂದ ನಿಮ್ಮ ಒಂದು ಮೂತ್ರಪಿಂಡಗಳಿಗೆ ಶಕ್ತಿ ಪ್ರವಾಹ ಹೆಚ್ಚಾಗತ್ತೆ. ಇದನ್ನ ಮಸಾಜ್ ಮಾಡಿಬಿಟ್ಟು ಬ್ಲ್ಯಾಕ್ ಕಲರ್ ಹಚ್ಚಿ. ಇಲ್ಲಿ ಬ್ಲ್ಯಾಕ್ ಕಲರ್ ಹಚ್ಚೋದ್ರಿಂದ ಕಿಡ್ನಿ ಫಂಕ್ಷನ್ ಇಂಪ್ರೂವ್ ಆಗ್ಬಿಟ್ಟು ಆ ಎನರ್ಜಿ ನಿಮ್ಗೆ ಕಿವಿಗಳಿಗೆ ಹೋಗ್ಬಿಟ್ಟು ಕಿವಿನಲ್ಲಿ ಏನಾದ್ರು ಇನ್ಫೆಕ್ಷನ್ ಆಗಿದ್ರು ಕಡಿಮೆ ಆಗುತ್ತೆ. ಇಲ್ಲೂ ಬ್ಲ್ಯಾಕ್ ಹಚ್ಚಿ, ಪ್ಲಸ್ ಇಲ್ಲೂ ಆ, ಕಿವಿ ರಿಫ್ಲೆಕ್ಸ್ಗೂ ಬ್ಯಾಕ್ ಬ್ಲ್ಯಾಕ್ ಹಚ್ಚಿ, ಸರಿನಾ?